ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia PM11 ಪಂದ್ಯ ಅಂದರೆ ವಾರ್ಮಪ್ ಮ್ಯಾಚ್ ಇಂದು ಮುಕ್ತಾಯವಾಗಿದೆ. ಅಂದರೆ ಕ್ಯಾನ್ಬಾರದಲ್ಲಿ pink ball test ಈಗ ಮುಕ್ತಾಯ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆದ್ದು ದಾಖಲೆ ಬರೆಯಿತು. ಏನಪ್ಪ ಅಂದರೆ, ಮೊದಲಿಗೆ ಟಾಸ್ ಗೆದ್ದ ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಬಾಲಿಂಗ್ ಆಯ್ಕೆ ಮಾಡಿಕೊಂಡ್ರು. ಇದಾದ ಬಳಿಕ ಈಗ ಮ್ಯಾಚ್ ಕೂಡ ಇಲ್ಲಿ ಸ್ಟಾರ್ಟ್ ಆಗಿತ್ತು. ಬಟ್ ಡೇ 1 ಯಾವುದೇ ಬಾಲ್ ಇಲ್ಲದೆ ಪಂದ್ಯ ಸಾಗಿತ್ತು. ಹೀಗಾಗಿ PM11 ಏನಪ್ಪ ಅಂದರೆ ಬ್ಯಾಟ್ ಮಾಡಿ ಈಗ 43.2 ಓವರ್ ಆಡಿತ್ತು. ಅಂದರೆ 10 ವಿಕೆಟ್ ಕಳೆದುಕೊಂಡು 240 ರನ್ ಗಳಿಸಿತು. ಇನ್ನು PM11 ಪರ ಸ್ಯಾಮ್ ಕೊನ್ಸ್ಟಾಸ್ ಅವರು 107 ರನ್ ಗಳಿಸಿ, ಆದರೆ ಜಾಕ್ ಕ್ಲೇಟನ್ ಅವರು 40 ರನ್ ಗಳಿಸಿದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಪರ ಯಾರು ಚೆನ್ನಾಗಿ ಮಾಡಿದ್ರು ಅಂತ ಕೇಳಿದರೆ ಹರ್ಷಿತ್ ರಾಣಾ. ಹರ್ಷಿತ್ ರಾಣಾ 6 ಓವರ್ ಬಾಲ್ ಮಾಡಿ 44 ರನ್ ನೀಡಿ 4 ವಿಕೆಟ್ ಪಡೆದರು. ಇನ್ನು ಮೊಹಮ್ಮದ್ ಸಿರಾಜ್ 1 ವಿಕೆಟ್ ಪಡೆದರೆ, ಆಕಾಶ್ ದೀಪ್ 2, ಪ್ರಸಿದ್ಧ ಕೃಷ್ಣ 1, ವಾಷಿಂಗ್ಟನ್ ಸುಂದರ್ 1, ಇನ್ನು ರವಿ ಜಡೇಜಾ ಕೂಡ 1 ವಿಕೆಟ್ ಪಡೆದರು. ಇನ್ನು ಈ ಗುರಿ ಪಡೆದಂಥ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಬರೀ 46 ಓವರ್ ಆಡಿ 5 ವಿಕೆಟ್ ಕಳೆದುಕೊಂಡು 257 ರನ್ ಗಳಿಸಿತು. ಇನ್ನು ಟೀಮ್ ಇಂಡಿಯಾ ಪರ ಜೈಸ್ವಾಲ್ 45 ಹೊಡೆದರೆ, KL Rahul ಅವರು 27 ರನ್ಗೆ ರಿಟೈರ್ಡ್ ಹರ್ಟ್ ಆದರು. ಇನ್ನು ಶುಭ್ಮನ್ ಗಿಲ್ 50 ರನ್ ಹೊಡೆದು ರಿಟೈರ್ಡ್ ಹರ್ಟ್ ಆದರೆ, ಕ್ಯಾಪ್ಟನ್ ರೋಹಿತ್ ಶರ್ಮಾ ಕೇವಲ 3 ರನ್ಗೆ ಔಟ್ ಆದರು. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ಕೂಡ ಇಲ್ಲಿ ಭರ್ಜರಿ ಬ್ಯಾಟಿಂಗ್ ಮಾಡಿದರು. 42 ರನ್ ಹೊಡೆದು ಮಿಂಚಿದರು. ವಾಷಿಂಗ್ಟನ್ ಸುಂದರ್ 42 ಹೊಡೆದು ಅಜೇಯರಾಗಿ ಉಳಿದರೆ, ರವಿ ಜಡೇಜಾ 27, ಇನ್ನು ಸರ್ಫರಾಜ್ ಖಾನ್ 1, ಕೊನೆಯದಾಗಿ ದೇವದತ್ ಪಡಿಕ್ಕಲ್ ಕೂಡ 4 ರನ್ ಗಳಿಸಿ ಅಜೇಯರಾಗಿ ಉಳಿದರು. ಇನ್ನು ಟೀಮ್ ಇಂಡಿಯಾ ವಾರ್ಮಪ್ ಪಂದ್ಯದಲ್ಲಿ ಬೆಂಕಿ ಆರ್ಭಟ ಮುಂದುವರಿಸಿದೆ. ಈ ವಾರ್ಮಪ್ ಪಂದ್ಯ ಕಾರಣ ಏನಪ್ಪ ಅಂದರೆ, ಡಿಸೆಂಬರ್ 6ನೇ ತಾರೀಕಿಂದ ನಮ್ಮ ಟೀಮ್ ಇಂಡಿಯಾ ಅಡಿಲೇಡ್ನಲ್ಲಿ day night test ಆಡ್ತಿದೆ. ಹೀಗಾಗಿ ಡೇ ನೈಟ್ ಟೆಸ್ಟ್ಗೋಸ್ಕರ ಈಗ PM11 ವಿರುದ್ಧ ವಾರ್ಮಪ್ ಪಂದ್ಯ ಇತ್ತು. ಇನ್ನು ಭರ್ಜರಿ ಬ್ಯಾಟಿಂಗ್, ಇನ್ನು ಬಾಲಿಂಗ್ನಲ್ಲಿ ಟೀಮ್ ಇಂಡಿಯಾ ಮಿಂಚಿದೆ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಗೆದ್ದು ದಾಖಲೆ ಬರೆಯಿತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. Thank you.